ಹುಬ್ಬಳ್ಳಿಯಲ್ಲಿ ನೇಹಾ ಹತ್ಯೆ ಮಾಸುವ ಮುನ್ನವೇ ಪ್ರೀತಿ ನಿರಾಕರಿಸಿದ್ದಕ್ಕೆ ಅಂಜಲಿ ಅಂಬಿಗೇರ್ ಎಂಬ ಯುವತಿಯ ಮನೆಗೆ ನುಗ್ಗಿ ದುಷ್ಕರ್ಮಿಗಳು ಮತ್ತೊಂದು ಕೊಲೆ ಕೃತ್ಯ ಎಸಗಿದ್ದು, ಪಾಪಿಗೆ ಸರ್ಕಾರ ಕೂಡಲೇ ಎನ್ಕೌಂಟರ್ ಆದೇಶ ಹೊರಡಿಸಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ್ ಸರ್ಕಾರಕ್ಕೆ ಆಗ್ರಹಿಸಿದರು. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹುಬ್ಬಳ್ಳಿಯಲ್ಲಿ ಮೇಲಿಂದ ಮೇಲೆ ಇಂತಹ ಕೊಲೆ ಘಟನೆಗಳು ನಡೆಯುತ್ತಲೇ ಇದೆ. ಇಂತಹ ಪ್ರಕರಣಗಳನ್ನು ತಡೆಗಟ್ಟಲು ಈ ಸರ್ಕಾರ ವಿಫಲವಾಗುತ್ತಿದೆ ಎನ್ನುವ ಪ್ರಶ್ನೆ ರಾಜ್ಯದ ಜನರಲ್ಲಿ ಮೂಡಿಬಂದಿದೆ. ಯುವತಿಯರ ಮೇಲೆ ನಿರಂತರವಾಗಿ ನಡೆಯುತ್ತಿರುವ ಶೋಷಣೆ ನೋಡಿ ಸರ್ಕಾರ ಕಣ್ಮುಚ್ಚಿಕೊಳ್ಳುತ್ತಿದ್ದು, ಸರ್ಕಾರ ತಕ್ಷಣ ಕುಂಭಕರ್ಣ ನಿದ್ದೆಯಿಂದ ಎದ್ದು ರಾಜ್ಯದ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಗಮನ ಹರಿಸಬೇಕಿದೆ. ಮಹಿಳೆಯರಿಗೆ ರಕ್ಷಣೆ ನೀಡಬೇಕಿದೆ. ಈ ತರಹ ಘಟನೆಗಳು ಮರುಕಳಿಸದಂತೆ ಕಠಿಣ ಕಾನೂನು ತರಬೇಕಿದೆ ಎಂದು ಹೇಳಿದರು. ಕಲ್ಯಾಣ ಕರ್ನಾಟಕ ನ್ಯೂಸ್ ಬ್ಯೂರೋ, ಕುಕನೂರ್.
ಮತ್ತು ರಾಜ್ಯಾದ್ಯಂತ ಇವತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿನೂ ಇವತ್ತು ಸುದ್ದಿ ಹರಿದಾಡೈತಿ. ಇವತ್ತು ಇದು ಕೂಡ ಇನ್ನೂ ಒಂದು ತಿಂಗಳ ಕಾಲ ಕಳೆದಿಲ್ಲ, ಅವರು ಸುದ್ದಿ ಮಾಸಿಲ್ಲ. ಅಂಥದ್ದು ಇವತ್ತು ಅವ್ರನ್ನ ಹೋಗಿ ನಾನು ಮೊನ್ನೆನೇ ಇವತ್ತು 9ನೇ ಮೇ 9ಕ್ಕೆ ನಾ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ಬಂದೀನಿ. ಹಿರೇಮಠರು ಅವ್ರ ಮನೆಗೆ ಹೋಗಿ ಭೇಟಿ ಕೊಟ್ಟು ಮಾತಾಡ್ಸಿ ಬಂದೀನಿ. ಅವರೆಲ್ಲ ಅದು ಮಾತಾಡ್ಸಿ ಬಂದು 4 ದಿನ ಆಗಿಲ್ಲ, ಇವರು ಅಂಜಲಿ ಅನ್ನೋ ಯುವತಿ ಇವತ್ತೊಂದು ಕೊಲೆ ಆಗಿದೆ ಅನ್ನೋ ಒಂದು ಸುದ್ದಿ ಇವತ್ತು ಮಾಧ್ಯಮಕ್ಕೆ ಮೂಡಿ ಬಂತು. ಅವತ್ತು ಐತಿ ಇವತ್ತು ಹಿಂಗೆ ಮಾಡ್ತಾರಂತ ಹೇಳಿ ಪೊಲೀಸ್ ಇಲಾಖೆ ಹೋಗಿ ಒಂದು ಹೇಳಿ ಹೋದ್ರೂ ಯಾರೂ ಇಲಾಖೆ ಕೈಗೊಂಡಿಲ್ಲ ಅನ್ನೋ ಮಾತನ್ನು ಇವತ್ತು ಮಾಧ್ಯಮಕ್ಕೆ ಕೇಳಿ ಬಂದೈತಿ.